ವೀಕ್ಷಕರೇ ನಮಸ್ಕಾರ. 2024 ಡಿಸೆಂಬರ್ 29 ಈ ದಿನ ನಮಗೆ ಕೇರಳದ ಕೊಚ್ಚಿ ಎರಡು ಘಟನೆಗಳಿಗೆ ಸಾಕ್ಷಿಯಾಯಿತು. ಒಂದು, ಒಂದೇ ವೇದಿಕೆಯಲ್ಲಿ ಭಾರತೀಯ ಪರಂಪರೆಯ ಶಾಸ್ತ್ರೀಯ ನೃತ್ಯ ಸಂಸ್ಕೃತಿಯ ವೈಭವದ ಪ್ರದರ್ಶನ ಕೊಚ್ಚಿಯಲ್ಲಿರುವ ಜವಾಹರ್ಲಾಲ್ ನೆಹರು ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದದ್ದು ಸಂಭ್ರಮದ ವಿಷಯವಾದರೆ, ಇನ್ನೊಂದು ಅದೇ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿ 20 ಅಡಿ ಎತ್ತರದಿಂದ ಕೆಳಕ್ಕೆ ಬಿದ್ದು ಕಾಂಗ್ರೆಸ್ ಶಾಸಕಿ ಉಮಾ ಥಾಮಸ್ ಅವರು ಗಂಭೀರವಾಗಿ ಗಾಯಗೊಂಡು ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡೆಯುತ್ತಿರುವುದು. ಆ ದಿನ ಸಾವಿರಾರು ಕಲಾವಿದರು ಬಹಳ ಉತ್ಸುಕದಿಂದ, ಸಂಭ್ರಮದಿಂದ ಬಹಳ ಸುಂದರವಾಗಿ ತಯಾರಾಗಿ ತಮ್ಮ ನೃತ್ಯ ಪ್ರದರ್ಶನದ ಆರಂಭಕ್ಕಾಗಿ ಕಾಯ್ತಾ ಇದ್ರು. ಸಾವಿರಾರು ಕಲಾಪ್ರೇಮಿಗಳು ಆ ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಲು ಹುಬ್ಬೇರಿಸಿಕೊಂಡು ಎರಡೂ ಕಣ್ಣುಗಳನ್ನ ಅರಳಿಸಿ ಕಾದಿದ್ದರು. ಆದ್ರೆ ಒಂದು ಉತ್ತಮ ಚಲನಚಿತ್ರದಲ್ಲಿ ಟ್ರಾಜಿಡಿ ನಡೆದ ಹಾಗೆ ಇಲ್ಲೂ ಆಯ್ತು. ಕೆಲವರು ಅಧಿಕಾರಿಗಳ ಕರ್ತವ್ಯ ಲೋಪದಿಂದ ಹೀಗಾಯಿತು, ಕಾರ್ಯಕ್ರಮದ ಆಯೋಜಕರು ಯಾವುದೇ ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಂಡಿರಲಿಲ್ಲ, ವೇದಿಕೆ ನಿರ್ಮಾಣದ ವೇಳೆ ಸುರಕ್ಷತೆಯನ್ನ ಕಾಪಾಡಿಲ್ಲ, ವೇದಿಕೆ ನಿರ್ಮಾಣಕ್ಕೆ ಅವಕಾಶ ನಿರಾಕರಣೆಯ ಮಧ್ಯೆಯೂ ಅಷ್ಟು ಎತ್ತರದಲ್ಲಿ ವೇದಿಕೆ ನಿರ್ಮಾಣ ಮಾಡಲಾಗಿತ್ತು, ಹಾಗಾಗಿ ಉಮಾ ಥಾಮಸ್ ಅವರು ಇಂದು ಚಿಂತಾಜನಕ ಸ್ಥಿತಿಯಲ್ಲಿರಲು ಕಾರಣವಾಯಿತೆಂತೆಲ್ಲ ಮಾತನಾಡುತ್ತಿದ್ದಾರೆ. ಆದ್ರೆ ನಿಜಕ್ಕೂ ಅಲ್ಲಿ ನಡೆದದ್ದು ಏನು ಎಂಬುದನ್ನ ವಿಚಾರಣೆ ನಂತರವೇ ಸ್ಪಷ್ಟವಾಗಿ ತಿಳಿಯಬಹುದಾಗಿದೆ. ಈ ಎಲ್ಲಾ ಲೋಪಗಳನ್ನು, ಅಹಿತಕರ ಘಟನೆಗಳನ್ನ ಬದಿಗೆ ಸರಿಸಿದಾಗ ಅಲ್ಲಿ ನಮಗೆ ಕಾಣೋದು ದಕ್ಷಿಣ ಭಾರತದ ಭವ್ಯ ಪರಂಪರೆಯ ಅನಾವರಣ. ಒಬ್ಬ ಗುರು ಮನಸ್ಸು ಮಾಡಿದರೆ ತನ್ನ ವಿದ್ಯಾರ್ಥಿಗಳಿಂದ ಏನನ್ನೂ ಸಾಧಿಸಬಹುದೆಂದು. ನರ್ತಕರಿಗೆ ತಮ್ಮ ಕಲೆಯ ಮೇಲೆ ಇದ್ದ ಭಕ್ತಿ, ಪ್ರೀತಿ ಮತ್ತು ಅಚಲವಾದ ಶ್ರದ್ಧೆ, ಪರಿಶ್ರಮಗಳು ಮಾತ್ರ. ಸಾಮಾನ್ಯವಾಗಿ ಒಂದು ವೇದಿಕೆಯಲ್ಲಿ 20ರಿಂದ 30 ಕಲಾವಿದರು ನೃತ್ಯ ಮಾಡುವುದನ್ನ ನೋಡಿರುತ್ತೇವೆ. ಆದ್ರೆ ಇಲ್ಲಿ ಬರೋಬ್ಬರಿ 12,000 ನರ್ತಕರು ಭರತನಾಟ್ಯ ಪ್ರದರ್ಶನ ಮಾಡಿದ್ದಾರೆ. ಮೃದಂಗ ವಿಷನ್ ಆಯೋಜನೆಯ ಮೃದಂಗನಾದಂ ಎಂಬ ಕಾರ್ಯಕ್ರಮದಲ್ಲಿ ಕೈಲಾಸಂ ವಿಷಯಾಧಾರದಲ್ಲಿ ಪದ್ಮಶ್ರೀ ಕೈತಪ್ರಂ ದಾಮೋದರನ್ ನಂಬೂದರಿ ಅವರ ಸಾಹಿತ್ಯದಲ್ಲಿ ದೀಪಾಂಕುರನ್ ಸಂಗೀತ ಸಂಯೋಜನೆ ಮತ್ತು ಅನೂಪ್ ಶಂಕರ್ ಹಾಡಿರುವ ಹಾಡಿನೊಂದಿಗೆ ಖ್ಯಾತ ಬಹುಭಾಷಾ ನಟಿ ದಿವ್ಯಾ ಉನ್ನಿ ನೇತೃತ್ವದಲ್ಲಿ 12,000 ಭರತನಾಟ್ಯ ಪಟುಗಳು ಅದ್ಭುತವಾದ ದೃಶ್ಯಾವಳಿಯನ್ನ ಸೃಷ್ಟಿಸಿದರು. ಕಲ್ಯಾಣ್ ಸಿಲ್ಕ್ಸ್ ವಿನ್ಯಾಸಗೊಳಿಸಿದ ಸಾಂಪ್ರದಾಯಿಕ ನೀಲಂ ಬಣ್ಣದ ಸೀರೆಗಳನ್ನು ಧರಿಸಿ ಬಹಳ ಅದ್ಭುತವಾದ ಪ್ರದರ್ಶನ ನೋಡುಗರ ಕಣ್ಮನ ಸೆಳೆದದ್ದು ಮಾತ್ರ ಸುಳ್ಳಲ್ಲ. ಈ ಪ್ರದರ್ಶನದ ಮೂಲಕ ಹೊಸ ಗಿನ್ನಿಸ್ ದಾಖಲೆಯನ್ನು ನಿರ್ಮಿಸಲಾಗಿದೆ. ಕಲಾಮಂಡಲಂ, ಕಲಾಕ್ಷೇತ್ರ, RLV ಮತ್ತು ಲಾಸ್ಯ ಸೇರಿದಂತೆ ಕೇರಳದ ಪ್ರಮುಖ ನೃತ್ಯ ಶಾಲೆಗಳು ಮತ್ತು ಗುರುಗಳ ಸಹಭಾಗಿತ್ವದಲ್ಲಿ ಮತ್ತು GCC, Australia, UK, USA ಮತ್ತು ಕೆನಡಾ ಸೇರಿದಂತೆ 50 ದೇಶಗಳ ನೃತ್ಯಗಾರರನ್ನು ಭರತನಾಟ್ಯ ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಿದರು. ಈ ರೋಮಾಂಚಕ ನೃತ್ಯ ಸಂಸ್ಕೃತಿಗೆ ಹೊಸ ಮಟ್ಟದ ಮನ್ನಣೆ ದೊರಕಿದ್ದು ಇದು ಕೇರಳದ ಹೆಗ್ಗುರುತಾಗಿದೆ.
ಎಲ್ಲವೂ ಅಂದುಕೊಂಡಂತೆ ನಡೆದಿದ್ದರೆ ಈ ಕಾರ್ಯಕ್ರಮ ಜಾಗತಿಕ ಮಟ್ಟದಲ್ಲಿ ಪ್ರಚಾರ ಪಡೆದು ಸಂಭ್ರಮ ದುಪ್ಪಟ್ಟಾಗುತ್ತಿತ್ತು. ದುರಾದೃಷ್ಟವಶಾತ್ ನಡೆದ ಅಚಾತುರ್ಯದಿಂದ ಕೇವಲ ಕಾರ್ಯಕ್ರಮವನ್ನು ಸ್ವಲ್ಪ ಸಮಯ ಮಾತ್ರ ಮುಂದುವರಿಸಲಾಯಿತು. ಕಾರ್ಯಕ್ರಮದ ಆರಂಭಕ್ಕೂ ಮುನ್ನವೇ ಉಮಾ ಥಾಮಸ್ ಅವರು ಕೆಳಗೆ ಬಿದ್ದಿದ್ದರಿಂದ ಕಾರ್ಯಕ್ರಮವನ್ನು ಮುಂದುವರಿಸುವುದೋ ಅಥವಾ ಬೇಡವೋ ಎಂದು ಕೆಲ ಕಾಲ ಗೊಂದಲ ಉಂಟಾಗಿತ್ತು. ಆದ್ರೆ ಅದಾಗಲೇ ಅಲ್ಲಿ ಗಿನ್ನಿಸ್ ವಿಶ್ವ ದಾಖಲೆಯ ಅಧಿಕಾರಿಗಳು ಉಪಸ್ಥಿತರಿದ್ದರಿಂದ ಇವೆಂಟ್ ಅನ್ನು ರದ್ದುಗೊಳಿಸಲು ಅಥವಾ ಮುಂದೂಡಲು ನಮಗೆ ಸಾಧ್ಯವಾಗದೆ 8 ನಿಮಿಷಗಳ ಕಾಲ ನೃತ್ಯ ಕಾರ್ಯಕ್ರಮವನ್ನು ನಡೆಸಲಾಯಿತು ಎಂದು ಕಾರ್ಯಕ್ರಮದ ವಕ್ತಾರರು ಹೇಳಿದ್ದಾರೆ. ಇನ್ನು ಕರ್ತವ್ಯದಲ್ಲಿದ್ದ ಪೊಲೀಸರು ಹೇಳುವ ಪ್ರಕಾರ 30,000 ಸಾಮರ್ಥ್ಯದ ಕ್ರೀಡಾಂಗಣದಲ್ಲಿ 50,000ಕ್ಕೂ ಹೆಚ್ಚು ಜನರು ಭಾಗವಹಿಸಿದರು. ಈ ಘಟನೆ ನಡೆದ ಕೂಡಲೇ ಪೊಲೀಸರು ಮತ್ತು ಇತರ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಶಾಸಕರನ್ನ ಆಸ್ಪತ್ರೆಗೆ ಸಾಗಿಸಿದರು ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗಿನ ಅನೇಕ ಭರತನಾಟ್ಯ ಕಲಾವಿದರನ್ನ ಒಗ್ಗೂಡಿಸಿಕೊಂಡು ಈ ಒಂದು ಸುಂದರವಾದ ನೃತ್ಯ ಲೋಕ ಸೃಷ್ಟಿಯಾಗಿತ್ತು. ಭಗವಾನ್ ಶಿವನ ತಾಂಡವ ನೃತ್ಯವನ್ನ ವರ್ಣಿಸುವ ಹಾಡಿಗೆ 12,000 ನೃತ್ಯಪಟುಗಳು ಒಟ್ಟಾಗಿ ಹೆಜ್ಜೆ ಹಾಕಿದ್ದು, ಅದರ ಹಿಂದೆ ಒಂದು ತಿಂಗಳ ಕಠಿಣ ಅಭ್ಯಾಸ ಮತ್ತು ಪರಿಶ್ರಮವಿತ್ತು. ನಟಿ ದಿವ್ಯ ಉನ್ನಿ ಈ ಕಾರ್ಯಕ್ರಮದ ನೇತೃತ್ವವನ್ನ ವಹಿಸಿಕೊಂಡು ಎಲ್ಲಾ ನೃತ್ಯಗಾರರನ್ನ ಸಂಘಟಿಸಿ ಈ ಅದ್ಭುತ ಕಾರ್ಯಕ್ರಮವನ್ನ ನಡೆಸಿಕೊಟ್ಟು ಗಿನ್ನೆಸ್ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯ. ಇಂತಹ ಕಾರ್ಯಕ್ರಮಗಳು ಅಲ್ಲಲ್ಲಿ ಆಯೋಜನೆಗೊಳ್ಳಲಿ, ಭಾರತದ ಸಂಸ್ಕೃತಿ ಜಾಗತಿಕ ಮಟ್ಟದಲ್ಲಿ ಪಸರಿಸಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.